ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಾನು ಜಿ ಎಸ್ ಗಣೇಶ್, ಸಾಂಸ್ಕೃತಿಕ ಚಿಂತಕ, ಮೈಸೂರು. ಇದು Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ ಎಂ ಸಮುದಾಯ ಬಾನುಲಿ ಕೇಂದ್ರ Saragur. ಗುರುಪೂರ್ಣಿಮೆಯ ಬಗ್ಗೆ ನನ್ನ ಒಂದಷ್ಟು ಅನಿಸಿಕೆಗಳನ್ನ ನಿಮ್ಮೊಡನೆ ಹಂಚಿಕೊಳ್ಳಲು ಇಚ್ಛೆಪಡುತ್ತೇನೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜಲಶಲಾಕಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಭಾರತದಲ್ಲಿ ಧರ್ಮವು ಪ್ರಾಣಕ್ಕಿಂತಲೂ ಪ್ರಿಯವಾದುದು. ಅನಾದಿ ಕಾಲದಿಂದ ಈ ಭರತಖಂಡದಲ್ಲಿ ಧರ್ಮದ ಆಚರಣೆ ಅನೂಚಾನವಾಗಿ ಸಾಗಿ ಬಂದಿದೆ. ಈ ಧರ್ಮ ಇಷ್ಟರ ಮಟ್ಟಿಗೆ ಬೇರೂರಲು ಪ್ರಮುಖ ಕಾರಣ ಸಾಧು ಸಂತರು, ಅರ್ಥಾತ್ ಗುರುಗಳು. ಅಂದಿನಿಂದ ಇಂದಿನವರೆಗೆ ಸಾಧು ಸಂತರು ತಮ್ಮ ಎಲ್ಲ ಆಶೆ ಆಮಿಷಗಳನ್ನು, ಸುಖ ಸಂತೋಷಗಳನ್ನು ಬದಿಗೊತ್ತಿ ಲೋಕ ಕಲ್ಯಾಣಕ್ಕಾಗಿ ಕಾಡಿನಲ್ಲಿ, ಗುಡಿಸಿಲಿನಲ್ಲಿ, ಆಶ್ರಮದಲ್ಲಿ ಜೀವನವನ್ನು ಸಾಗಿಸುತ್ತಾ ಬರುತ್ತಿದ್ದಾರೆ. ಈ ಹಿಂದೆ ನಮ್ಮ ದೇಶ ಸುಖ ಸಮೃದ್ಧಿಯಿಂದ ಇತ್ತು. ಅದಕ್ಕೆ ಕಾರಣ ಸಾಧು ಸಂತರ, ಋಷಿಮುನಿಗಳ ಮಾರ್ಗದರ್ಶನದಲ್ಲಿ ರಾಜಮಹಾರಾಜರು ಆಡಳಿತ ನಡೆಸುತ್ತಿದ್ದರು. ಆದರೆ ಇಂದು ಕಾಲ ಬದಲಾಗಿದೆ. ಧರ್ಮಕ್ಕೆ ಬೆಲೆ ಇಲ್ಲದಾಗಿದೆ. ಆದುದರಿಂದ ಈ ಪರಿಸ್ಥಿತಿ ನಮ್ಮದಾಗಿದೆ. ಗುಕಾರಶ್ಚಾಂಧಕಾರ ಸ್ಯಾತ್ ಋಕಾರಸ್ತನ್ನಿರೋಧಕಃ ಅಂಧಕಾರ ನಿರೋಧಿತ್ವಾತ್ ಗುರು ರೀತ್ಯಭಿಧೀಯತೆ. ಅಂದರೆ ಗು ಎಂದರೆ ಅಜ್ಞಾನಾಂಧಕಾರ, ರು ಎಂದರೆ ನಾಶ ಮಾಡುವವನು, ಗುರು ಎಂದರೆ ಶಿಷ್ಯನ ಅಜ್ಞಾನ ಹಾಗೂ ಅಂಧಕಾರವನ್ನು ದೂರ ಮಾಡುವ ಜ್ಞಾನಮೂರ್ತಿ. ಅಜ್ಞಾನವೇ ಮಾನವರಿಗೆ ಶತ್ರು, ಅಜ್ಞಾನವೇ ಮಾನವರಿಗೆ ಮೃತ್ಯು. ಅಜ್ಞಾನದಿಂದಲೇ ಸರ್ವ ಅನರ್ಥ ಪ್ರಾಪ್ತಿ. ಈ ಅಜ್ಞಾನವು ಬರೀ ಜಪ, ಪೂಜೆ, ಹೋಮ, ದಾನ, ತಪಸ್ಸುಗಳಿಂದ ದೂರವಾಗುವುದಿಲ್ಲ. ಇಂತಹ ಅಜ್ಞಾನವನ್ನು ತನ್ನ ಉಪದೇಶದಿಂದ ನಾಶ ಮಾಡುವವನೇ ಗುರು. ಆತ್ಮಜ್ಞಾನ ಪ್ರಾಪ್ತಿಗೆ ಗುರುಭಕ್ತಿ ಮುಖ್ಯ. ಗುರುಭಕ್ತಿಯಿಂದ ಸಾಧಕನು ಎಲ್ಲವನ್ನೂ ಹೊಂದಬಹುದು. ಇಂತಹ ಅಜ್ಞಾನ ದೂರಾಗಲು ತನ್ನ ಉಪದೇಶದಿಂದ ನಾಶ ಮಾಡುವವನೇ ಗುರು. ಆತ್ಮಜ್ಞಾನ ಪ್ರಾಪ್ತಿಗೆ ಗುರುಭಕ್ತಿ ಬಲು ಮುಖ್ಯ.
ಗುರು ಪರಂಪರೆ ಪ್ರಾರಂಭವಾದದ್ದು ಶ್ರೀ ಪರಮೇಶ್ವರನ ಅವತಾರ ಮೇಧಾ ದಕ್ಷಿಣಾಮೂರ್ತಿಯಿಂದ. ಇವರ ಶಿಷ್ಯರಾದವರು ಸನಕಾದಿಗಳು. ಇವರ ಅನಂತರ ನಮ್ಮ ಸನಾತನ ಧರ್ಮ ನೂರಾರು ಸಾವಿರಾರು ಗುರುಗಳನ್ನು ಹಾಗೂ ಗುರು ಪರಂಪರೆಯನ್ನು ಕಂಡಿದೆ ಹಾಗೂ ಅಂದಿನಿಂದ ಇಂದಿನವರೆಗೂ ಉಳಿಸಿಕೊಂಡು ಬಂದಿದೆ. ಗುರುಪೂರ್ಣಿಮೆಯು ಗುರುವನ್ನು ಸ್ಮರಿಸುವ, ಕೊಂಡಾಡುವ, ಗೌರವಿಸುವ, ಪೂಜಿಸುವ ದಿನ. ಸನಾತನ ಭಾರತದಲ್ಲಿ ಬೆಳೆದು ಬಂದ ಎಲ್ಲರೂ ಈ ದಿನವನ್ನು ಗುರುವಿಗೆ ಸಮರ್ಪಿಸುವ ದಿನವನ್ನಾಗಿ ಆಚರಣೆ ಮಾಡಿಕೊಂಡು ಬರುತ್ತಿದ್ದಾರೆ. ಪ್ರತಿ ವರ್ಷ ಆಷಾಢ ಮಾಸದ ಹುಣ್ಣಿಮೆಯಂದು ಗುರುಪೂರ್ಣಿಮೆ ಅಥವಾ ವ್ಯಾಸಪೂರ್ಣಿಮೆಯನ್ನು ಆಚರಿಸಲಾಗುತ್ತಿದೆ. ಅತ್ಯಂತ ಪುರಾತನ ಹಿಂದೂ ಶಾಸ್ತ್ರವಾದ ವೇದಗಳನ್ನು, ವೇದ ಮಂತ್ರಗಳನ್ನು ಒಂದೆಡೆ ಸಂಗ್ರಹಿಸಿ ಅದನ್ನು ನಾಲ್ಕು ಭಾಗವಾಗಿ ವಿಂಗಡಿಸಿ ಕರ್ಮಕಾಂಡ, ಜ್ಞಾನಕಾಂಡಗಳಾಗಿ ಬಿಡಿಸಿ ತಮ್ಮ ನಾಲ್ಕು ಶಿಷ್ಯರಿಗೆ ಅವುಗಳನ್ನು ಕಲಿಸಿ ಸಂಪ್ರದಾಯ ಮುಂದುವರಿಯಲು ವೇದಾಧ್ಯಯನವನ್ನು ಮಾಡಿಕೊಟ್ಟವರು ಕೃಷ್ಣದ್ವೈಪಾಯನರು ಅಥವಾ ವ್ಯಾಸರು. ಇವರಿಗೆ ಧನ್ಯತೆಯನ್ನು ತೋರುವ ಪರವಾಗಿ ಅವರ ಜನ್ಮದಿನವನ್ನು ವ್ಯಾಸಪೂರ್ಣಿಮಾ ಅಥವಾ ಗುರುಪೂರ್ಣಿಮಾ ಎಂದು ಆಚರಿಸಿಕೊಂಡು ಬರಲಾಗುತ್ತಿದೆ. ಭಗವಾನ್ ವ್ಯಾಸರು ಬದುಕಿನ ಒಳದಡವನ್ನು ಪ್ರದರ್ಶಿಸಿದ ಋಷಿಯೂ ಹೌದು. ತನ್ನ ಕಾವ್ಯದಲ್ಲಿ ಜಗದ ಅಡಿ ಅಡಿಯನ್ನು ಸ್ಪರ್ಶಿಸಿದ ಕವಿಯೂ ಹೌದು. ಇದಕ್ಕೆಲ್ಲೂ ಮಿಗಿಲಾಗಿ ತನ್ನ ಕಾವ್ಯದಲ್ಲಿ ಲೋಕದೊಳಿತಿಗಾಗಿ ಹೊರ ಅರಿವಿಗೂ ಒಳ ಅರಿವಿಗೂ ಪುರಾಣಗಳೆಂಬ ಸೇತು ಕಟ್ಟಿಕೊಟ್ಟ ಕರುಣಾಳುವೂ ಹೌದು ಎಂದಿದ್ದಾರೆ ಹಿರಿಯರೊಬ್ಬರು. ಇನ್ನೊಂದು ರೀತಿಯಲ್ಲಿ ಶ್ರೀ ಪರಮೇಶ್ವರನು ಹಿಮಾಲಯದಲ್ಲಿ ವಟವೃಕ್ಷದಡಿಯಲ್ಲಿ ಕುಳಿತು ತಪಸ್ಸನ್ನು ಆಚರಿಸುತ್ತಿದ್ದನು. ಇದನ್ನು ಕಂಡು ಹಲವರು ಬಂದು ನಮಸ್ಕರಿಸಿ ಹೋದರು. ಆದರೆ ಏಳು ಮಂದಿ ಋಷಿಗಳು ಹಗಲಿರುಳು ಎನ್ನದೆ ಎಂಬತ್ನಾಲ್ಕು ವರ್ಷ ಕಾಲ ಇವರ ಅನುಗ್ರಹಕ್ಕೆ ಕಾದು ಕುಳಿತರು. ಇದನ್ನು ಕಂಡ ಪರಮೇಶ್ವರನು ಇವರ ತಪೋನಿಷ್ಠೆಗೆ ಮೆಚ್ಚಿ ಜ್ಞಾನೋಪದೇಶವನ್ನು ನೀಡಿದ್ದನು. ಆ ದಿನವೇ ಗುರುಪೂರ್ಣಿಮೆ ಎಂದಾಯಿತು. ಆ ಏಳು ಮಂದಿ ಋಷಿಗಳೇ ಸಪ್ತರ್ಷಿಗಳು. ಕಶ್ಯಪೋತ್ರಿ ಭರದ್ವಾಜೋ ವಿಶ್ವಾಮಿತ್ರೋತ ಗೌತಮಃ ಜಮದಗ್ನಿ ವಸಿಷ್ಠಶ್ಚ ಸಪ್ತೈತೆ ಋಷಯಃ ಸ್ಮೃತಃ. ಅಂದರೆ ಕಶ್ಯಪ, ಅತ್ರಿ, ಭರದ್ವಾಜ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ವಸಿಷ್ಠರು. ಈ ಸಪ್ತರ್ಷಿಗಳಿಂದ ಜ್ಞಾನವು ಲೋಕದಲ್ಲೆಲ್ಲ ಪಸರಿಸಿತು. ಮನುಷ್ಯರನ್ನು ದೈವತ್ವಕ್ಕೆ ಏರಿಸುವ ಗುರೂಪದೇಶವನ್ನು ಮತ್ತು ಗುರುವನ್ನು ಪೂಜಿಸುವ ದಿನವೇ ಗುರುಪೂರ್ಣಿಮಾ. ಈ ಗುರುಪೂರ್ಣಿಮೆಯಿಂದ ಗುರುವಿಗೆ ಆಗಬೇಕಾದದ್ದು ಏನೂ ಇಲ್ಲ. ಗುರುವಿಗೆ ಯಾವ ಹಬ್ಬದ ಪೂಜೆಯ ಅವಶ್ಯಕತೆ ಇಲ್ಲ. ಆದರೆ ಶಿಷ್ಯರಾದ ನಮಗೆ ಖಂಡಿತವಾಗಿ ಬೇಕು ಗುರುಪೂಜೆ.
ಗುರವೇ ನಮಃ.
ಚಾಂದ್ರಮಾನ ರೀತಿಯಲ್ಲಿ ಗುರುಪೂರ್ಣಿಮೆಯನ್ನು ಆಚರಿಸುತ್ತೇವೆ. ಆದರೆ ಗುರುವನ್ನು ನಾವು ಸೂರ್ಯನಿಗೆ ಹೋಲಿಸಬಹುದು. ಗುರುವು ಎಂದಿಗೂ ಚಂದ್ರನಂತೆ ಹಿಗ್ಗುವುದೂ ಇಲ್ಲ, ಕುಗ್ಗುವುದೂ ಇಲ್ಲ. ಗುರುವಿನ ಪ್ರಕಾಶ ಎಂದಿಗೂ ಮಬ್ಬಾಗುವುದಿಲ್ಲ. ಶಿಷ್ಯನು ಚಂದ್ರನ ಹಾಗೆ ಎನ್ನಬಹುದು. ಅದೇ ರೀತಿ ಗುರುವಿನಿಂದಾಗಿ ಮಾತ್ರವೇ ಶಿಷ್ಯನ ಅಸ್ತಿತ್ವ. ಶಿಷ್ಯನದು ನಿಬಂಧನೆಗಳಿರುವ ಪ್ರೇಮವಾದರೆ ಗುರುವಿನದು ಅನಿರ್ಬಂಧಿತ ಪ್ರೇಮವು. ಗುರುವಾದರೂ ಶಿಷ್ಯನನ್ನು ತನ್ನಿಂದ ಭಿನ್ನವಾಗಿ ಕಾಣಲಾರ. ಸೂರ್ಯನಿಗೆ ಹಿಗ್ಗುವಿಕೆ ಕುಗ್ಗುವಿಕೆ ಇಲ್ಲದ ರೀತಿಯಲ್ಲಿ ಗುರುವಿನ ಪ್ರೇಮವು ಹೆಚ್ಚುವುದೂ ಇಲ್ಲ, ಕಡಿಮೆಯಾಗುವುದೂ ಇಲ್ಲ. ಆದರೆ ಶಿಷ್ಯನದು ಚಂಚಲ ಮನಸ್ಸು. ಹಾಗಾಗಿ ಈ ಪೂಜೆ ಶಿಷ್ಯರಾದ ನಾವು ಆಚರಿಸಲು. ಗುರು ಶಿಷ್ಯ ಸಂಬಂಧ ಅತ್ಯಂತ ಪರಿಶುದ್ಧ ಪ್ರೇಮವೆಂದು ಹೇಳಲಾಗಿದೆ. ಗುರುವಿನ ನಿಸ್ವಾರ್ಥತೆಯೇ ಆ ಸಂಬಂಧವನ್ನು ಅಷ್ಟು ಶುದ್ಧವಾಗಿಸುವುದು. ಗುರುವಿನ ಅಪಾರ ಪ್ರೇಮವೇ ಇಡೀ ವಿಶ್ವವನ್ನು ಒಂದಾಗಿ ಕಾಣಬಲ್ಲ ದೃಷ್ಟಿಯನ್ನು ನೀಡುತ್ತದೆ. ನಮ್ಮದಾದರೂ ಮಿತಿಯುಳ್ಳ ದೃಷ್ಟಿ. ನಾವು ನಮ್ಮ ಬಂಧು ಮಿತ್ರರನ್ನು ಮಾತ್ರ ಪರಿಗಣಿಸುತ್ತೇವೆ. ಆದರೆ ಗುರುವಿನ ಪ್ರೇಮವು ಯಾವುದೇ ಒಬ್ಬ ವ್ಯಕ್ತಿಗಾಗಲಿ, ಒಂದು ಸಮೂಹಕ್ಕಾಗಲಿ, ಒಂದು ದೇಶಕ್ಕಾಗಲಿ ಸೀಮಿತವಾಗಿರುವುದಿಲ್ಲ. ಗುರು ಶಿಷ್ಯ ಪಟ್ಟಿಯಲ್ಲಿ ನಾವು ಶ್ರೀಕೃಷ್ಣ ಅರ್ಜುನ ಅಂದರೆ ಗೀತೋಪದೇಶ, ಶ್ರೀ ಗೋವಿಂದ ಭಗವತ್ಪಾದರು, ಶ್ರೀ ಶಂಕರಾಚಾರ್ಯರು, ಶ್ರೀ ರಾಮಕೃಷ್ಣ ಪರಮಹಂಸರು, ಶ್ರೀ ಸ್ವಾಮಿ ವಿವೇಕಾನಂದರು, ಹೀಗೆ ಹತ್ತಾರು ನೂರಾರು ಗುರು ಶಿಷ್ಯ ಪರಂಪರೆಯನ್ನು ಪಟ್ಟಿ ಮಾಡಬಹುದು. ಗುರುವಾದವನು ತನ್ನ ಪ್ರತಿಯೊಬ್ಬ ಶಿಷ್ಯನ ಸಂಸ್ಕಾರಕ್ಕೆ ಅನುಸಾರವಾಗಿ ಉಪದೇಶ ನೀಡುತ್ತಾನೆ. ಒಂದೇ ತೆರನಾದ ಸಮಸ್ಯೆಗಳಿದ್ದರೂ ಕೂಡ ಇಬ್ಬರಿಗೆ ವಿಭಿನ್ನ ರೀತಿಯ ಪರಿಹಾರ ಕ್ರಮಗಳನ್ನು ಗುರುವು ಹೇಳಬಹುದು. ಇದನ್ನು ನಾವು ತಪ್ಪಾಗಿ ತಿಳಿಯದೆ ಕೇವಲ ಗುರುವಿಗೆ ವಿಧೇಯತೆಯಿಂದ ನಡೆದುಕೊಂಡರೆ ನಮ್ಮ ಬಾಳು ಹಸನು. ಹೂವಿಗೂ ಸೂರ್ಯನಿಗೂ ಯಾವ ಸಂಬಂಧವಿದೆಯೋ ಅದೇ ಸಂಬಂಧ ಗುರು ಶಿಷ್ಯರ ನಡುವೆ ಇದೆ ಎಂದು ಟೆನ್ನಿಸನ್ ಮಹಾಕವಿ ಹೇಳಿದ್ದಾನೆ. ಗುರುವಿನ ಕರುಣೆಯಿಂದ ಶಿಷ್ಯರಿಗೆ ಆತ್ಮಸಾಕ್ಷಾತ್ಕಾರ ಆಗುತ್ತದೆ. ನಮ್ಮ ಮನೆಯ ಹಿತ್ತಲಿನಲ್ಲಿ ಬೆಳೆಯುವ ಮಲ್ಲಿಗೆ ಹೂವಿನ ಪರಿಮಳ ನಮ್ಮ ಮೂಗಿಗೆ ಬರುವುದಿಲ್ಲ. ಆದರೆ ಎಲ್ಲಿಂದಲೋ ದುಂಬಿಗಳು ಬಂದು ಮಕರಂದವನ್ನು ಹೀರುತ್ತವೆ. ಇದು ಹೂವು ಮತ್ತು ದುಂಬಿಗಳ ನಡುವಿನ ಸಂಬಂಧ. ಅಂತೆಯೇ ಗುರು ಶಿಷ್ಯರ ಸಂಬಂಧ ಇರುತ್ತದೆ. ಯಾವಾಗ ಎಲ್ಲಿ ನಮಗೆ ಗುರುವಿನ ಮಾರ್ಗದರ್ಶನ ದೊರಕುತ್ತದೆ ಎಂದು ನಾವು ಅರಿಯಲಾರೆವು. ಗುರುವಿನ ಅನುಗ್ರಹ ಹೊಂದಿದ್ದರೆ ಸಾಕು, ನಮ್ಮೆಲ್ಲ ಪಾಪರಾಶಿಗಳು ಸುಟ್ಟು ಬೂದಿಯಾಗಬಲ್ಲವು. ಗುರುಗಳ ಅನುಗ್ರಹ ಉಂಟಾಗಬೇಕಾದರೆ ಪೂರ್ವಜನ್ಮದ ಪುಣ್ಯ ಇರಲೇಬೇಕು. ಇಲ್ಲವಾದಲ್ಲಿ ಗುರುಗಳ ಅನುಗ್ರಹವಿರಲಿ, ಅವರ ದರ್ಶನವೂ ಸಹ ಅಸಂಭವೇ.
ಆದರೆ ಒಮ್ಮೆ ಗುರುಗಳ ಕೃಪಾದೃಷ್ಟಿ ಬಿತ್ತು ಎಂದಾದಲ್ಲಿ ನಮ್ಮೆಲ್ಲ ಪಾಪಗಳು ತೊಳೆಯಲ್ಪಟ್ಟು ಪುನೀತರಾಗುತ್ತೇವೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಎಂದು ಗುರುಪಾದದಲ್ಲಿ ನಾವು ಕಾಯ ವಾಚ ಮನಸ ವಂದಿಸಬೇಕು. ಗುರುವಿನ ಅನುಗ್ರಹ ನಮಗೆ ಬೇಕು. ನಾವು ಭಗವಂತನನ್ನು ಶ್ರದ್ಧಾಭಕ್ತಿಗಳಿಂದ ಭಜಿಸಿದಾಗ ಅವನು ಹೇಗೆ ನಮ್ಮ ಬಯಕೆಗಳನ್ನು ಪೂರೈಸುತ್ತಾನೋ ಹಾಗೆಯೇ ಗುರುವಿನಲ್ಲಿ ಇಟ್ಟ ಶ್ರದ್ಧಾಭಕ್ತಿಗಳೂ ಸಹ ಅದೇ ರೀತಿಯ ಫಲವನ್ನು ನೀಡುತ್ತದೆ. ಅಜ್ಞಾನವೆಂಬ ವ್ಯಾಧಿಯನ್ನು ಗುಣಪಡಿಸಲು ಗುರುವು ವೈದ್ಯನಾದರೆ ಮಂತ್ರವೂ ಆ ಔಷಧವು. ಅವನ ಔಷಧಗಳನ್ನು ಅನುಮೋದಿಸಿದಂತೆಯೇ ಸೇವಿಸಿ ಪಥ್ಯವನ್ನು ಸಾಧಕನೇ ಮಾಡಬೇಕು. ಕೇವಲ ದೀಕ್ಷೆಯು ಶಿಷ್ಯನನ್ನು ಜ್ಞಾನ ಗಳಿಸಲು ಸಮರ್ಥನನ್ನಾಗಿ ಮಾಡಲಾರದು. ಗುರುವಿನ ವಚನದಲ್ಲಿರುವ ನಂಬಿಕೆಯೇ ಮಾರ್ಗವನ್ನು ಸುಗಮವಾಗಿ ಮಾಡುವುದು. ಅವನ ಶುದ್ಧ ಅಂತಃಪ್ರಜ್ಞೆಯೇ ಆತ್ಮಜ್ಞಾನವನ್ನು ಹೊಂದುವ ಮಾಧ್ಯಮವು. ಅಜ್ಞಾನವೇ ಮಾನವರಿಗೆ ಶತ್ರು, ಅಜ್ಞಾನವೇ ಮಾನವರಿಗೆ ಮೃತ್ಯು. ಅಜ್ಞಾನದಿಂದಲೇ ಸರ್ವ ಅನರ್ಥ ಪ್ರಾಪ್ತಿ. ಈ ಅಜ್ಞಾನವು ಬರೀ ಜಪ, ಪೂಜೆ, ಹೋಮ, ದಾನ, ತಪಸ್ಸುಗಳಿಂದ ದೂರವಾಗುವುದಿಲ್ಲ. ಇಂತಹ ಅಜ್ಞಾನವನ್ನು ತನ್ನ ಉಪದೇಶದಿಂದ ನಾಶ ಮಾಡುವವನೇ ಗುರು. ಆತ್ಮಜ್ಞಾನ ಪ್ರಾಪ್ತಿಗೆ ಗುರುಭಕ್ತಿ ಬಹುಮುಖ್ಯ. ಗುರುಭಕ್ತಿಯಿಂದ ಸಾಧಕನು ಸುಲಭವಾಗಿ ಆತ್ಮಜ್ಞಾನವನ್ನು ಹೊಂದುತ್ತಾನೆ. ಜ್ಞಾನದಿಂದಲೇ ಮುಕ್ತಿ ಎಂಬುದನ್ನು ವೇದ ವೇದಾಂತಗಳು ಮತ್ತೆ ಮತ್ತೆ ಸಾರುತ್ತಿವೆ.
ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ನಾವು ಶಿಷ್ಯರು ಸರಿದಾರಿಗೆ ಹೋಗಲು ಇಂತಹ ಗುರುಗಳು ಕೈ ಹಿಡಿದು ನಡೆಸುತ್ತಿದ್ದಾರೆ. ನಮ್ಮ ಗುರು ಪರಂಪರೆಯಲ್ಲಿ ಸ್ತೋತ್ರಗಳನ್ನು ನಮಗೆ ನೀಡಿದ್ದಾರೆ. ಈ ಗುರುಗಳ ಮಾರ್ಗದರ್ಶನದಲ್ಲಿ ದೇವರನ್ನು ಹೇಗೆ ಕಾಣಬೇಕು, ಹೇಗೆ ಬೇಡಬೇಕು ಎಂಬುದನ್ನು ತೋರಿಸಿದ್ದಾರೆ. ಆದುದರಿಂದ ಗುರುವಿನಲ್ಲಿ ಭಕ್ತಿಯಿಟ್ಟು ಭಗವಂತನಲ್ಲಿ ನಮ್ಮನ್ನು ನಾವೇ ಅರ್ಪಿಸಿಕೊಳ್ಳುವ ಮೂಲಕ ಸರಿಹಾದಿಯಲ್ಲಿ ಸಾಗೋಣ. ಸೂರ್ಯ ಮುಳುಗಿದನೆಂದು ನಾವು ಯಾರೂ ಕೈ ಚೆಲ್ಲಿ ಕುಳಿತುಕೊಳ್ಳುವುದಿಲ್ಲ. ಬದಲಿಗೆ ಕತ್ತಲೆಯನ್ನು ಹೋಗಲಾಡಿಸಲು ಕನಿಷ್ಠ ಒಂದು ಸಣ್ಣ ಹಣತೆಯನ್ನಾದರೂ ಹಚ್ಚುತ್ತೇವೆ. ಅದೇ ರೀತಿ ಬದುಕಿನ ಚಕ್ರವಾದ ಜನನ ಮರಣಗಳಿಂದ ಹೊರಬರಬೇಕಾದರೆ ನಮ್ಮಲ್ಲಿ ಹುದುಗಿರುವ ಅಂಧಕಾರವನ್ನು ಹೋಗಲಾಡಿಸಬೇಕು. ಇದಕ್ಕೆ ನಮಗೆ ಗುರುವಿನ ಅವಶ್ಯಕತೆ ಇದೆ. ನಾವು ಗುರುವಿಗೆ ಸಂಪೂರ್ಣ ಶರಣಾದರೆ ನಮಗೆ ಬೆಳಕು ಕಾಣುವುದು ಖಂಡಿತ. ಗುರುವಿನ ನುಡಿಯಲ್ಲಿ ಸತ್ಯದ ಬೆಳಕಿದೆ, ಶಾಂತಿಯ ನೆರಳು ಇದೆ. ಸದ್ಗುರುವು ಸರ್ವರಿಗೂ ಸುಜ್ಞಾನ ನೀಡುವ ಜ್ಞಾನಜ್ಯೋತಿ. ಗುರುವಿನಲ್ಲಿ ಅಚಲ ನಂಬಿಕೆ ಇಟ್ಟು ನಾವು ಮುನ್ನಡೆದರೆ ಗುರಿಯನ್ನು ಮುಟ್ಟಿಸುವುದು ಖಂಡಿತ.
ಕತ್ತಲೆ ಗುರುವನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಆದರೆ ಆ ಗುರುವಿನ ಮೇಲೆ ಶ್ರದ್ಧೆ, ಭಕ್ತಿ ನಮ್ಮಲ್ಲಿ ಇರಬೇಕು. ಕಾಡಿನಲ್ಲಿ ಇರುವಾಗ ನಾವು ಸಾಗುವಾಗ ನಮಗೆ ಹೂವಿನ ಸುಗಂಧ ಕಾಣಿಸದು, ಕೈಗೆ ಎಟುಕದು, ಎಲ್ಲಿದೆ ಎಂತಿದೆ ಎಂದು ಅರಿಯದು ನಮಗೆ. ಆದರೆ ಆ ಪುಷ್ಪದಲ್ಲಿ ಅಡಗಿರುವ ಸುಗಂಧ ನಮ್ಮ ಮನಸೂರೆಗೈಯುತ್ತದೆ. ಇದರಂತೆಯೇ ನಮ್ಮ ಗುರುಗಳು ನಮಗೆ ಕೈ ಹಿಡಿದು ಕರೆಯುತ್ತಾರೆ. ಅವರೊಂದಿಗೆ ಸಾಗಿದರೆ ನಮ್ಮ ಗುರಿ ನಾವು ಮುಟ್ಟುವುದು ಖಂಡಿತ. ಧನ್ಯವಾದಗಳು.
ಗುರವೇ ನಮಃ, ಗುರವೇ ನಮಃ.